ನೀನು ಏನನ್ನ ತಂದಿದ್ದಿ ಅದನ್ನು ಕಳೆದುಕೊಳ್ಳಲು, ನೀನು ಏನನ್ನ ಸೃಷ್ಟಿಸಿದ್ದಿ ಅದು ನಾಶವಾಗಲು. ಈ ಸಾಲುಗಳು ನಮ್ಮ ಅಸ್ತಿತ್ವದ ಆರಂಭ ಮತ್ತು ಅಂತ್ಯದ ವಾಸ್ತವವನ್ನು ತೆರೆದಿಡುತ್ತವೆ. ನಾವು ಈ ಜಗತ್ತಿಗೆ ಬರುವಾಗ ಬರಿಗೈಯಲ್ಲಿ ಬಂದಿರುತ್ತೇವೆ. ನಮ್ಮದೆಂದು ನಾವು ಭಾವಿಸುವ ಈ ಶರೀರ ಕೂಡ ಪಂಚಭೂತಗಳಿಂದ ಎರವಲು ಪಡೆದಿದ್ದು. ನಾವು ಯಾವುದನ್ನೂ ಸೃಷ್ಟಿಸುವುದಿಲ್ಲ. ಕೇವಲ ಪ್ರಕೃತಿಯಲ್ಲಿ ಈಗಾಗಲೇ ಇರುವ ವಸ್ತುಗಳನ್ನು ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಪರಿವರ್ತಿಸುತ್ತೇವೆ ಅಷ್ಟೇ. ಉದಾಹರಣೆಗೆ, ಒಬ್ಬ ಶಿಲ್ಪಿಯು ಕಲ್ಲನ್ನು ಕೆತ್ತಿ ಮೂರ್ತಿ ಮಾಡುತ್ತಾನೆಯೇ ಹೊರತು ಕಲ್ಲನ್ನು ಸೃಷ್ಟಿಸುವುದಿಲ್ಲ. ಈ ಸತ್ಯವನ್ನು ಅರಿತಾಗ ನಾನು ಇದನ್ನು ಸೃಷ್ಟಿಸಿದೆ ಎಂಬ ಅಹಂಕಾರ ನಾಶವಾಗುತ್ತದೆ. ಕಳೆದುಕೊಳ್ಳುತ್ತೇನೆ ಎಂಬ ಭಯವೇ ನಮ್ಮ ಹೆಚ್ಚಿನ ದುಃಖಕ್ಕೆ ಕಾರಣ. ಅದು ಹಣ, ಆಸ್ತಿ, ಅಧಿಕಾರ ಅಥವಾ ಪ್ರೀತಿಪಾತ್ರರಾಗಿರಬಹುದು. ಆದರೆ ಮೂಲತಃ ನಮ್ಮದಲ್ಲದ ವಸ್ತುವನ್ನು ನಾವು ಹೇಗೆ ಕಳೆದುಕೊಳ್ಳಲು ಸಾಧ್ಯ? ಈ ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಮೂಡಿದಾಗ ಕಳೆದುಕೊಳ್ಳುವ ಭಯವು ತನ್ನ ಹಿಡಿತವನ್ನು ಕಳೆದುಕೊಳ್ಳುತ್ತದೆ. ನಾವು ವಸ್ತುಗಳ ಮತ್ತು ವ್ಯಕ್ತಿಗಳ ಮಾಲೀಕರು ಅಲ್ಲ, ಕೇವಲ ನಿರ್ವಾಹಕರು ಎಂಬ ಅರಿವು ಮೂಡುತ್ತದೆ. ನೀನು ಏನನ್ನ ತೆಗೆದುಕೊಂಡೆಯೋ ಅದು ಇಲ್ಲಿಂದಲೇ ತೆಗೆದುಕೊಂಡಿದ್ದು. ನೀನು ಏನನ್ನ ಕೊಟ್ಟೆಯೋ ಅದನ್ನು ಇಲ್ಲಿಯೇ ಕೊಟ್ಟಿದ್ದು. ಇದು ಒಂದು ವಿಚಿತ್ರವಾದ ಸಾರ್ವತ್ರಿಕ ಚಕ್ರದ ಪರಿಕಲ್ಪನೆ. ನಮಗೆ ಸಿಗುವ ಜ್ಞಾನ, ಸಂಪತ್ತು, ಪ್ರೀತಿ, ಅವಕಾಶಗಳು ಎಲ್ಲವೂ ಈ ಸಮಾಜದಿಂದ, ಈ ಪ್ರಕೃತಿಯಿಂದಲೇ ಬಂದಿರುತ್ತವೆ. ಹಾಗೆಯೇ ನಾವು ಮಾಡುವ ಸೇವೆ, ದಾನ, ಹಂಚುವ ಜ್ಞಾನ ಎಲ್ಲವೂ ಇದೇ ಸಮಾಜಕ್ಕೆ, ಇದೇ ಪ್ರಕೃತಿಗೆ ಮರಳಿ ಸೇರುತ್ತದೆ. ನಾವು ಕೇವಲ ಒಂದು ಮಾಧ್ಯಮವಷ್ಟೇ. ಸಂಪತ್ತು ಒಬ್ಬರಿಂದ ಇನ್ನೊಬ್ಬರಿಗೆ ಹರಿಯುತ್ತದೆ. ಜ್ಞಾನ ಒಂದು ಪೀಳಿಗೆಯಿಂದ ಮತ್ತೊಂದಕ್ಕೆ ಸಾಗುತ್ತದೆ. ಈ ದೃಷ್ಟಿಕೋನವು ನಮ್ಮಲ್ಲಿ ಕೃತಜ್ಞತಾ ಭಾವವನ್ನು ಬೆಳೆಸುತ್ತದೆ. ನಮಗೆ ಸಿಕ್ಕಿದ್ದಕ್ಕೆ ನಾವು ಅಹಂಕಾರ ಪಡುವ ಬದಲು ಅದಕ್ಕೆ ಕಾರಣವಾದ ಪ್ರಕೃತಿ ಅಥವಾ ಸಮಾಜಕ್ಕೆ ಕೃತಜ್ಞರಾಗಿರುತ್ತೇವೆ. ಅದೇ ರೀತಿ ಏನನ್ನಾದರೂ ಕೊಡುವಾಗ ನಾನು ದೊಡ್ಡವನು, ದಾನಿ ಎಂಬ ಅಹಂಕಾರ ಬರುವುದಿಲ್ಲ. ಏಕೆಂದರೆ ನಮ್ಮದಲ್ಲದನ್ನು ನಾವು ಕೇವಲ ಇನ್ನೊಬ್ಬರಿಗೆ ವರ್ಗಾಯಿಸುತ್ತಿದ್ದೇವೆ ಎಂಬ ವಿನಯ ಭಾವನೆ ಬರುತ್ತದೆ. ಇದು ನಮ್ಮನ್ನು ಸ್ವಾರ್ಥದಿಂದ ನಿಸ್ವಾರ್ಥದೆಡೆಗೆ ಕೊಂಡೊಯ್ಯುತ್ತದೆ. ಇಂದು ಯಾವುದು ನಿನ್ನದೋ ಅದು ನಿನ್ನೆ ಬೇರೆಯವರದಾಗಿತ್ತು ಮತ್ತು ನಾಳೆ ಇನ್ನೊಬ್ಬರದಾಗುತ್ತದೆ. ಇದು ಮಾಲೀಕತ್ವದ ತಾತ್ಕಾಲಿಕ ಸ್ವರೂಪವನ್ನು ನೇರವಾಗಿ ಹೇಳುತ್ತದೆ. ನಾವು ವಾಸಿಸುವ ಮನೆ, ನಾವು ಹೊಂದಿರುವ ಅಧಿಕಾರದ ಕುರ್ಚಿ, ನಮ್ಮ ಬ್ಯಾಂಕ್ ಖಾತೆಯಲ್ಲಿರುವ ಹಣ, ಇವೆಲ್ಲವೂ ಕಾಲದ ಹರಿವಿನಲ್ಲಿ ಕೈ ಬದಲಾಯಿಸುತ್ತಲೇ ಇರುತ್ತವೆ. ಯಾವುದೂ ಶಾಶ್ವತವಾಗಿ ನಮ್ಮ ಬಳಿ ಉಳಿಯುವುದಿಲ್ಲ. ನಾವು ಕೇವಲ ತಾತ್ಕಾಲಿಕ ಪಾಲಕರು. ಈ ಅರಿವು ನಮ್ಮನ್ನು ವರ್ತಮಾನದಲ್ಲಿ ಬದುಕಲು ಪ್ರೇರೇಪಿಸುತ್ತದೆ.
ವಸ್ತುಗಳ ಮೇಲೆ ಅತಿಯಾದ ವ್ಯಾಮೋಹವನ್ನು ಕಡಿಮೆ ಮಾಡುತ್ತದೆ. ಶಾಶ್ವತವಾಗಿ ನನ್ನಲ್ಲೇ ಇರಬೇಕು ಎಂಬ ಹಠದಿಂದ ಆಗುವ ಮಾನಸಿಕ ಹಿಂಸೆ ತಪ್ಪುತ್ತದೆ. ಇದರಿಂದ ವಸ್ತುಗಳನ್ನು ಅನುಭವಿಸುವಾಗ ಸಂತೋಷದಿಂದ ಅನುಭವಿಸುತ್ತೇವೆ ಮತ್ತು ಅವು ಕೈ ತಪ್ಪಿ ಹೋದಾಗ ಅತಿಯಾಗಿ ದುಃಖಿಸುವುದಿಲ್ಲ. ಪರಿವರ್ತನೆಯೇ ಸಂಸಾರದ ನಿಯಮ. ಬದಲಾವಣೆಯೇ ಈ ಜಗತ್ತಿನ ಏಕೈಕ ಸ್ಥಿರ ಸತ್ಯ. ಋತುಗಳು ಬದಲಾಗುತ್ತವೆ, ನಮ್ಮ ದೇಹದ ಜೀವಕೋಶಗಳು ಬದಲಾಗುತ್ತವೆ, ನಮ್ಮ ಆಲೋಚನೆಗಳು, ಭಾವನೆಗಳು ಬದಲಾಗುತ್ತವೆ, ಸಂಬಂಧಗಳು ಬದಲಾಗುತ್ತವೆ. ಈ ಬದಲಾವಣೆಯನ್ನು ವಿರೋಧಿಸುವುದೇ ದುಃಖಕ್ಕೆ ಮೂಲ ಕಾರಣ. ಬದಲಾವಣೆಯನ್ನು ಒಪ್ಪಿಕೊಳ್ಳುವುದೇ ಜ್ಞಾನ. ಜೀವನದಲ್ಲಿ ಏರುಪೇರುಗಳು, ಸುಖ ದುಃಖಗಳು ಬಂದಾಗ ಇದು ಸಂಸಾರದ ನಿಯಮ ಎಂದು ತಿಳಿದವನು ಸ್ಥಿತಪ್ರಜ್ಞನಾಗುತ್ತಾನೆ. ಅವನು ಸುಖ ಬಂದಾಗ ಹಿಗ್ಗುವುದಿಲ್ಲ, ದುಃಖ ಬಂದಾಗ ಕುಗ್ಗುವುದಿಲ್ಲ. ನದಿಯ ಪ್ರವಾಹದೊಂದಿಗೆ ಈಜುವವನಿಗೆ ಶ್ರಮ ಕಡಿಮೆ, ಅದರ ವಿರುದ್ಧ ಈಜುವವನಿಗೆ ಹೆಚ್ಚು. ಹಾಗೆಯೇ ಬದಲಾವಣೆ ಎಂಬ ಜೀವನದ ಪ್ರವಾಹವನ್ನು ಒಪ್ಪಿಕೊಂಡವನಿಗೆ ಶಾಂತಿ ಮತ್ತು ನೆಮ್ಮದಿ ಸಿಗುತ್ತದೆ. ನೀನು ಈ ದೃಷ್ಟಿಕೋನವನ್ನು ಅಳವಡಿಸಿಕೊಂಡಾಗ ಮಾನಸಿಕ ಶಾಂತಿ ಸಿಕ್ಕಾಗ ಮನಸ್ಸು ಸ್ಥಿರವಾಗುತ್ತದೆ ಮತ್ತು ಸಣ್ಣ ಪುಟ್ಟ ವಿಷಯಗಳಿಗೆ ವಿಚಲಿತವಾಗುವುದಿಲ್ಲ. ಇದೇ ಗೀತೆಯ ಅಂತಿಮ ಸಂದೇಶ ಮತ್ತು ದುಃಖಮುಕ್ತ ಜೀವನದ ರಹಸ್ಯ. ಶ್ರೀಕೃಷ್ಣನ ಈ ಭಗವತ್ ಸಂದೇಶ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ನೆಮ್ಮದಿ ನೀಡಿದ್ದರೆ ದಯವಿಟ್ಟು ಈ ವಿಡಿಯೋ ಲೈಕ್ ಮಾಡಿ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಸದಾ ಇಂತಹ ವಿಡಿಯೋಗಳನ್ನು ವೀಕ್ಷಿಸಲು MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಜೈ ಶ್ರೀಕೃಷ್ಣ ಎಂದು ಕಾಮೆಂಟ್ ಮಾಡುವಿರಾಗಿ ಆಶಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಅದ್ಭುತ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು. ಧನ್ಯವಾದಗಳು. ನಮಸ್ಕಾರ.